ಲಾಹೋರ್ ಮೇಲೆ ಭಾರತ ಮತ್ತೆ ದಾಳಿಯನ್ನ ಮುಂದುವರಿಸಿದೆ. ಲಾಹೋರ್ ಮೇಲೆ ಭಾರತ ಮತ್ತೆ ದಾಳಿಯನ್ನ ಮುಂದುವರಿಸಿದೆ. ಪಾಕಿಸ್ತಾನದ ಕ್ಷಿಪಣಿಗಳನ್ನ ಭಾರತ ಅಲ್ಲಿ ಉಡೀಸ್ ಮಾಡಿದೆ. ಪಾಕಿಸ್ತಾನದ ಕ್ಷಿಪಣಿಗಳನ್ನು ಅದೇನು ಲಾಂಚ್ ಮಾಡ್ತಾ ಇತ್ತು, ಅಲ್ಲಿ ಕೂಡ ಪಾಕಿಸ್ತಾನ ಈಗ ಉಡೀಸ್ ಮಾಡಿರುವಂಥದ್ದು. ಮತ್ತು ಲಾಹೋರ್ನ ಜನರಿಗೆ ಫುಲ್ ಟೆನ್ಷನ್ ಅನ್ನು ಕೊಡುವಂತಹ ಕೆಲಸವನ್ನ ಭಾರತ ಮಾಡ್ತಾ ಇದೆ. ಅಲ್ಲಿ ಮನೆಗಳಿಂದ ಜನ ಹೊರಗಡೆ ಓಡಿ ಬರ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಕ್ಷಿಪಣಿ ಅವಶೇಷಗಳನ್ನು ಕಂಡು ಪಾಕಿಸ್ತಾನಿಯರು ಆತಂಕಕ್ಕೆ ಒಳಗಾಗಿದ್ದಾರೆ. ಆ ಸ್ವರೂಪದಲ್ಲಿ ಈಗ ಪಾಕಿಸ್ತಾನದ ಒಳಗಡೆ ನುಗ್ಗಿ ಹೊಡೆಯುವಂತಹ ಕೆಲಸವನ್ನು ಭಾರತ ಮಾಡ್ತಾ ಇದೆ. ಲಾಹೋರ್ ಮೇಲೆ ಭಾರತ ಈಗ ದಾಳಿಯನ್ನು ನಡೆಸ್ತಾ ಇರುವಂಥದ್ದು. ಪಾಕಿಸ್ತಾನ ಈ ಬಾರಿಯ ಏನು ಯುದ್ಧದ ಸನ್ನಿವೇಶವನ್ನು ಸೃಷ್ಟಿ ಮಾಡ್ತಾ ಇದೆ ಪಾಕಿಸ್ತಾನ. ಆ ಯುದ್ಧದ ಸನ್ನಿವೇಶ ಸೃಷ್ಟಿ ಮಾಡ್ತಾ ಇರುವಂತಹ ಪಾಕಿಸ್ತಾನಕ್ಕೆ ಅಷ್ಟೇ ತೀವ್ರ ಸ್ವರೂಪದ ಉತ್ತರವನ್ನು ಕೊಡುವಂತಹ ಕೆಲಸವನ್ನು ಭಾರತ ಮಾಡ್ತಾ ಇದೆ. ಪಾಕಿಸ್ತಾನದ ಪ್ರಧಾನಮಂತ್ರಿ ಈಗಾಗಲೇ ಅಲ್ಲಿಯ ನ್ಯಾಷನಲ್ ಅಥಾರಿಟಿಯ ಒಂದು ಸಭೆಯನ್ನು ಕೂಡ ಕರೆದಿರುವಂಥದ್ದು ಗೋಚರಿಸ್ತಾ ಇದೆ. ಇದು ಪಾಕಿಸ್ತಾನ ನಡೆಸ್ತಾ ಇರುವಂತಹ ಮತ್ತೊಂದು ದುಷ್ಕೃತ್ಯಕ್ಕೆ ಅದು ಮುನ್ನುಡಿ ಬರೆಯೋದಕ್ಕೆ ಹೊರಟಂಗೆ ಕಾಣ್ತಾ ಇದೆ. ಆದರೆ ಅವುಗಳನ್ನು ವಿಫಲಗೊಳಿಸುವಂತಹ ಕೆಲಸವನ್ನು ಭಾರತ ನಿರಂತರವಾಗಿ ಮಾಡೋದಕ್ಕೆ ಶುರು ಮಾಡಿದೆ. ಪಾಕಿಸ್ತಾನ ಪಾಕಿಸ್ತಾನದ ಲಾಹೋರ್ಗೆ ಈಗ ನುಗ್ಗಿ ಹೊಡಿಲಾಗ್ತಾ ಇದೆ. ಲಾಹೋರ್ನಲ್ಲಿ ಜನರಿಗೆ ಜನರನ್ನು ತಬ್ಬಿಬ್ಬು ಮಾಡುವಂತಹ ಕೆಲಸವನ್ನು ಭಾರತ ಈಗ ಮಾಡಿರುವಂಥದ್ದು. ಪಾಕಿಸ್ತಾನದ ಲಾಹೋರ್ನಲ್ಲಿ ಕ್ಷಿಪಣಿಗಳನ್ನು ಧ್ವಂಸ ಮಾಡಲಾಗ್ತಾ ಇದೆ. ಹಾಗೆಯೇ ಕ್ಷಿಪಣಿಗಳನ್ನು ಕ್ಷಿಪಣಿಗಳ ಮೂಲಕವಾಗಿ ದಾಳಿಯನ್ನು ಕೂಡ ಮಾಡಲಾಗ್ತಾ ಇದೆ. ಆ ಕ್ಷಿಪಣಿಯ ಅವಶೇಷಗಳನ್ನು ಕಂಡು ಲಾಹೋರ್ನ ಜನ ಆತಂಕಕ್ಕೆ ಒಳಗಾಗಿದ್ದಾರೆ, ಅವರು ತಬ್ಬಿಬ್ಬುಗೊಂಡಿದ್ದಾರೆ. ಪಾಕಿಸ್ತಾನದ ಒಳಗಡೆ ನುಗ್ಗಿ ಹೊಡೆಯುವಂತಹ ಕೆಲಸಕ್ಕೂ ಕೂಡ ಈಗ ಭಾರತ ಮುಂದಾಗಿರುವಂಥದ್ದು. ಅಲ್ಲಿ ಲಾಹೋರ್ನ ದೃಶ್ಯವನ್ನು ನಾವಿಲ್ಲಿ ನಿಮಗೆ ತೋರಿಸ್ತಾ ಇರುವಂಥದ್ದು. ಲಾಹೋರ್ನ ದೃಶ್ಯಗಳಿವು. ಲಾಹೋರ್ನಲ್ಲಿ ಈಗಾಗಲೇ ಬಿದ್ದಿರುವಂತಹ ಕ್ಷಿಪಣಿಯ ಅವಶೇಷಗಳನ್ನು ಕಂಡು ಅಲ್ಲಿಯ ಜನ ಆತಂಕಕ್ಕೆ ಒಳಗಾಗಿದ್ದಾರೆ. ಅವರ ಮನೆಯ ಬಾಗಿಲಿಗೂ ಕೂಡ ಈಗ ಭಾರತ ತಲುಪ್ತಾ ಇದೆ. ಪಾಕಿಸ್ತಾನಿಯರು ಯಾವ ಸ್ವರೂಪದಲ್ಲೂ ಕೂಡ ಇನ್ನು ಮುಂದೆ ನೆಮ್ಮದಿಯಾಗಿ ಇರುವಂಥದ್ದು ಇರುವ ಸಾಧ್ಯತೆಗಳಿಲ್ಲ. ಯಾಕಂದರೆ ಭಾರತದ ನೆಮ್ಮದಿಯನ್ನು ಎರಡು ದಿವಸಗಳ ಅವಧಿಯಲ್ಲಿ ಪಾಕಿಸ್ತಾನ ನಿರಂತರವಾಗಿ ಡ್ರೋನ್ ದಾಳಿಯ ಮೂಲಕವಾಗಿ ಕೆಡಿಸುವ ಪ್ರಯತ್ನವನ್ನು ಮಾಡ್ತಾ ಇತ್ತು. ಹೀಗಾಗಿ ಪಾಕಿಸ್ತಾನದ ಒಳಗಡೆ ನುಗ್ಗಿ ಹೊಡೆಯುವಂಥ ಕೆಲಸಕ್ಕೆ ಭಾರತ ಮುಂದಾಗಿದೆ. ಮತ್ತಷ್ಟು ಡೀಟೇಲ್ಸ್ ಅನ್ನು ಕೊಡೋದಕ್ಕೆ ಪೃಥ್ವಿರಾಜ್ ಈಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪೃಥ್ವಿ, ಈಗ ಪಾಕಿಸ್ತಾನದ ಮೇಲೆ ನಡೀತಾ ಇರುವಂತಹ ದಾಳಿಯ ವಿಚಾರಕ್ಕೆ ಬಂದರೆ ಅಲ್ಲಿಯ ಲಾಂಚ್ ಪ್ಯಾಡ್ ಅನ್ನು ಕೂಡ ಧ್ವಂಸಗೊಳಿಸುವಂತಹ ಕೆಲಸಕ್ಕೆ ಭಾರತ ಮುಂದಾಗಿದೆ. ಯಾವ ಸ್ವರೂಪದ ದಾಳಿ ಈಗ ಸಾಗ್ತಾ ಇರುವಂಥದ್ದು, ಏನು ಹೆಚ್ಚಿನ ಡೀಟೇಲ್ಸ್ ಈ ದಾಳಿಯ ಬಗ್ಗೆ ಸಿಗ್ತಾ ಇದೆ ಈಗ?
ನೋಡ್ತಾ ಇದ್ವಿ, ಮೊನ್ನೆ ರಾತ್ರಿ ಯಾವ ರೀತಿಯ ಅಟ್ಯಾಕ್ ಮಾಡಿದ್ರು, ಅದಕ್ಕೆ ಭಾರತ ಯಾವ ರೀತಿಯಾಗಿ ಉತ್ತರವನ್ನ ಕೊಟ್ಟಿತ್ತು ಅನ್ನುವಂಥದ್ದು ನಾವು ಕಂಟಿನ್ಯೂಸ್ ಆಗಿ ತೋರಿಸ್ತಾ ಇದ್ವಿ. ಆದ್ರೆ ಬೆಳಗ್ಗೆ ಯಾವುದೇ ರೀತಿಯಾದಂಥ ಒಂದು ಪ್ರತಿದಾಳಿ ಆಗಿರಲಿಲ್ಲ. ಮತ್ತೆ ರಾತ್ರಿ ಆಗ್ತಿದ್ದ ಹಾಗೆ ಮತ್ತೆ ಪಾಕಿಸ್ತಾನ ದಾಳಿಯನ್ನ ಮಾಡಿರುವಂಥದ್ದು. ಸುಮಾರು ಮುನ್ನೂರಿಂದ ನಾನೂರು ಡ್ರೋನ್ಗಳನ್ನ ಬಳಸಿ ಭಾರತದ ಸುಮಾರು ನಾಲ್ಕು ಅಂದ್ರೆ ರಾಜ್ಯಗಳಿಗೆ ಗಡಿಗಳಿಗೆ ಸಂಬಂಧಪಟ್ಟಂತ ಇಪ್ಪತ್ತಾರು ಸ್ಥಳಗಳಲ್ಲಿ ದಾಳಿ ಮಾಡುವಂತ ಕೆಲಸವನ್ನ ಮಾಡಿದ್ರು. ಗುಜರಾತ್ ಆಗಿರ್ಬೋದು, ಪಂಜಾಬ್ ಆಗಿರ್ಬೋದು, ರಾಜಸ್ಥಾನ, ಜಮ್ಮು ಕಾಶ್ಮೀರ, ಈ ಒಂದು ಗಡಿ ಭಾಗದಲ್ಲಿ ಇರುವಂತ ಇಪ್ಪತ್ತಾರು ಸ್ಥಳಗಳನ್ನ ಟಾರ್ಗೆಟ್ ಮಾಡಲಾಗಿತ್ತು. ಆ ಇಪ್ಪತ್ತಾರು ಸ್ಥಳಗಳ ಮೇಲೆ ಟಾರ್ಗೆಟ್ ಮಾಡಿದಂತ ಸಂದರ್ಭದಲ್ಲಿ ಕ್ಷಿಪಣಿಗಳಾಗಿರ್ಬೋದು, ಡ್ರೋನ್ಗಳಾಗಿರ್ಬೋದು, ಅವೆಲ್ಲವನ್ನೂ ಕೂಡ ಒಡೆದುಳಿಸಿರುವಂತದ್ದು ಭಾರತ. ಅದಾದ್ಮೇಲೆ ಭಾರತನೂ ಕೂಡ ಅಷ್ಟೇ ಪದೇ ಪದೇ ಕೆಣಕ್ತಾ ಇರುವಂತ ಪಾಕಿಸ್ತಾನಕ್ಕೆ ಸರಿಯಾದ ರೀತಿಯಲ್ಲಿ ತಿರುಗೇಟನ್ನ ಕೊಡ್ತಾ ಇದೆ. Because ಈ ಕ್ಷಿಪಣಿಗಳಾಗಿರ್ಬೋದು, ಡ್ರೋನ್ಗಳಾಗಿರ್ಬೋದು ಎಲ್ಲಿಂದ ಲಾಂಚ್ ಆಗ್ತಾ ಇತ್ತು, ಎಲ್ಲಿಂದ ಏರ್ ಬೇಸ್ ಇಂದ ಅದು ಲಾಂಚ್ ಮಾಡ್ಲಾಗ್ತಾ ಇತ್ತು, ಆ ಒಂದು ಏರ್ ಬೇಸ್ಗಳನ್ನ ಹೊಡೆದಾಕಲಾಗಿರುವಂಥದ್ದು. ಪ್ರಮುಖವಾಗಿ ಮೂರು ಏರ್ ಬೇಸ್ಗಳನ್ನ ಭಾರತ ಧ್ವಂಸ ಮಾಡಿರುವಂಥದ್ದು. ಅದು ನೂರ್ ಖಾನ್ ಏರ್ ಬೇಸ್ ಆಗಿರ್ಬೋದು ರಾವಲ್ಪಿಂಡಿಯಲ್ಲಿರುವಂಥದ್ದು, P F Murid air base ಚಕ್ವಾಲ್ನಲ್ಲಿರುವಂಥದ್ದು, P F Rafiq air base Shorkot. ಈ ಮೂರು ಏರ್ ಬೇಸ್ಗಳನ್ನ ಹೊಡೆದಾಕುವ ಮುಖಾಂತರ ಪಾಕಿಸ್ತಾನವನ್ನ ಆಲ್ಮೋಸ್ಟ್ ಸೈಲೆಂಟ್ ಮಾಡುವಂತ ಕೆಲಸವನ್ನ ಮಾಡಲಾಗಿದೆ. ಅದರ ಜೊತೆಗೆ ಇಸ್ಲಾಮಾಬಾದ್, ರಾವಲ್ಪಿಂಡಿ ಮತ್ತು ಒಂದ್ ಕಡೆ ಲಾಹೋರ್ ಇವುಗಳ ಮೇಲೂ ಕೂಡ ದಾಳಿಯನ್ನ ಮುಂದುವರಿಸಿದೆ ಭಾರತ. Because ಅವರಿಗೆ ಎಷ್ಟೇ ಬಾರಿ ಎಚ್ಚರಿಕೆ ಕೊಟ್ಟರು ಕೂಡ ಪದೇ ಪದೇ ದಾಳಿಯನ್ನ ಮಾಡ್ತಾ ಇರುವಂತ ಹಿನ್ನೆಲೆಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟರ ಮಟ್ಟಿಗೆ ಭಾರತ ಉತ್ತರ ಕೊಡುವಂತ ಕೆಲಸ ಮಾಡ್ತಾ ಇದೆ. Because ಅವರು ಟಾರ್ಗೆಟ್ ಮಾಡ್ತಾ ಇರುವಂತದ್ದು ಸಿವಿಲಿಯನ್ಸ್ನ ಮತ್ತೆ ಮಿಲಿಟರಿ ಪಡೆಗಳನ್ನ ಟಾರ್ಗೆಟ್ ಮಾಡೋದ್ರ ಜೊತೆ ಜೊತೆಗೆ ಈಗ ಟೆಂಪಲ್ಸ್ ಗಳನ್ನು ಕೂಡ ಟಾರ್ಗೆಟ್ ಮಾಡಲಾಗ್ತದೆ. ಶ್ರೀನಗರ, ಜಮ್ಮು ಮತ್ತು ಕಾಶ್ಮೀರದಲ್ಲಿ ಇರುವಂತ ಕೆಲವು ಟೆಂಪಲ್ಗಳ ಬಳಿನೂ ಕೂಡ ಕ್ಷಿಪಣಿಗಳು, ಡ್ರೋನ್ಗಳು ಬೀಳ್ತಾ ಇರುವಂತ ಹಿನ್ನೆಲೆಯಲ್ಲಿ ಭಾರತ ಇದನ್ನ ಸಹಿಸಿಕೊಳ್ತಾ ಇಲ್ಲ. ಡೆಲ್ಲಿಯನ್ನ ಕೂಡ ಟಾರ್ಗೆಟ್ ಮಾಡಲಾಗಿತ್ತು ಅಂತ ಹೇಳಲಾಗ್ತಾ ಇದೆ. ಸೊ ಹೀಗಾಗಿ ನಿರಂತರವಾಗಿ ನಿನ್ನೆ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಸುಮಾರು ಮೂರು ಗಂಟೆಗಳ ಕಾಲ ಒಂದು ಮಹತ್ವದ ಸಭೆಯನ್ನು ಕೂಡ ಮಾಡಲಾಯಿತು. ಅದಾದ್ಮೇಲೆ ಇನ್ನಷ್ಟು ಫ್ರೀಡಮ್ ಅನ್ನ ಕೊಡ್ಲಾಗ್ತಾ ಇದೆ. ಅವರು ಒಂದು ಬುಲೆಟ್ ಬಂದ್ರೆ ನಮ್ಮಿಂದ ನೂರು ಹೋಗ್ಬೇಕು, ಒಂದು ಡ್ರೋನ್ ಬಂದ್ರೆ ಅದನ್ನ ಹೊಡೆದಾಕೋದ್ರ ಜೊತೆಗೆ ಅವರಿಗೂ ಕೂಡ ತಕ್ಕ ಪಾಠವನ್ನ ಕಲಿಸಬೇಕು ಅನ್ನುವಂತ ಒಂದು ಎಚ್ಚರಿಕೆಯ ಸಂದೇಶವನ್ನ ಕೊಡ್ಲಾಗಿರುವಂತದ್ದು. ಇಲ್ಲಿ ಪ್ರಮುಖವಾಗಿ ನಾವು ನೋಡೋದಾದ್ರೆ ಏರ್ ಬೇಸ್ಗಳನ್ನ ಹೊಡೆದಾಕುವ ಮುಖಾಂತರ ಪಾಕಿಸ್ತಾನ ಆಪರೇಟ್ ಮಾಡ್ಲಿಕ್ಕೆ ಕಷ್ಟ ಆಗ್ತಾ ಇದೆ. ಕ್ಷಿಪಣಿಗಳನ್ನ ಆಗಿರ್ಬೋದು ಅಥವಾ ಡ್ರೋನ್ಗಳನ್ನ ಆಗಿರ್ಬೋದು, ಅವನ್ನ ಆಪರೇಟ್ ಮಾಡುವಂಥದ್ದೇ ಒಂದು ದೊಡ್ಡ ಚಾಲೆಂಜ್ ಆಗಿರುವಂಥದ್ದು. ಸೊ ಹೀಗಾಗಿ ಭಾರತ ಮೇಯ್ನ್ ಆಗಿ ಆ ಮೂಳೆಗಳನ್ನೇ ಮುರಿಯುವ ಮುರಿಯುವಂತ ಕೆಲಸವನ್ನ ಮಾಡ್ತಾ ಇದೆ. ಅಂದ್ರೆ ಬೆನ್ನು ಮೂಳೆ ಮುರಿಯುವಂತ ಕೆಲಸವನ್ನ ಮಾಡ್ಲಾಗ್ತದೆ. Because ಇಲ್ಲಿ ಮೇನ್ಲಿ ಆರ್ಮಿ ಅನ್ನೋದಕ್ಕಿಂತ ಏರ್ ಫೋರ್ಸ್ ಮುಖಾಂತರ ಅವರು ದಾಳಿಯನ್ನ ಮಾಡ್ತಾ ಇದ್ದಾರೆ. ಹಮಾಸ್ ರೀತಿಯಲ್ಲಿ ದಾಳಿಯನ್ನ ಮಾಡ್ತಾ ಇರುವಂತದ್ದು. Because Hamas ಕೂಡ ಇದೇ ರೀತಿಯಲ್ಲೇ ಇಸ್ರೇಲ್ ಮೇಲೆ ದಾಳಿಯನ್ನ ಮಾಡಿತ್ತು. ಅಲ್ಲಿ ಐರನ್ ಡ್ರೋಮ್ ಅನ್ನ ಈಸಿಯಾಗಿ ಅವರು ಬ್ರೇಕ್ ಮಾಡ್ಲಿಕ್ಕೆ ಆಗ್ತಾ ಇರಲ್ಲ. ಸೊ ಸೊ ಹೀಗಾಗಿ ನೂರು ಇನ್ನೂರು ಕ್ಷಿಪಣಿಗಳನ್ನ ಹಾರಿಸ್ತಾ ಇದ್ದಂಥದ್ದು, ಡ್ರೋನ್ಗಳನ್ನ ಹಾರಿಸ್ತಾ ಇದ್ದಂತ ಒಂದು ಕೆಲಸವನ್ನ ಮಾಡ್ತಾ ಇದ್ರು. ಇದರ ಮುಖಾಂತರ ಇಸ್ರೇಲ್ನಲ್ಲಿ ಕಂಪ್ಲೀಟ್ ಆಗಿ ಒಂದು ಡೆಸ್ಟ್ರಾಯ್ ಮಾಡುವಂತ ಕೆಲಸಕ್ಕೆ ಕೈ ಹಾಕಿದ್ರು. ಆದ್ರೆ ಅದೆಲ್ಲವನ್ನು ಕೂಡ ಇಸ್ರೇಲ್ ಕೂಡ ಸಮರ್ಥವಾಗಿ ನಿಭಾಯಿಸಿತ್ತಲ್ಲ, ಅದೇ ರೀತಿಯಾದಂತ ಒಂದು ಮಾದರಿಯಲ್ಲಿ ಭಾರತದ ಮೇಲೂ ಕೂಡ ಅಟ್ಯಾಕ್ ಮಾಡ್ಲಾಗ್ತದೆ. ಭಾರತನೂ ಕೂಡ ಅಷ್ಟೇ ಎಷ್ಟರ ಮಟ್ಟಿಗೆ ಸಾಧ್ಯನೋ ಅಷ್ಟರ ಮಟ್ಟಿಗೆ ಹೊಡೆದುಳಿಸ್ತಾ ಇದೆ. ಇಲ್ಲಿ ಅಮೃತ್ಸರ ಆಗಿರ್ಬೋದು, ಪಠಾನ್ಕೋಟ್ ಬಳಿ ಆಗಿರ್ಬೋದು, ಜಮ್ಮು ಕಾಶ್ಮೀರ ಮತ್ತು ಶ್ರೀನಗರದ ಬಳಿ ಸಾಕಷ್ಟು ಡ್ರೋನ್ಗಳು ಕೆಳಗಡೆ ಬಿದ್ದಿದ್ದಾವೆ. ಈ ಸಂದರ್ಭದಲ್ಲಿ ಕೆಲವೊಂದು ನಾಗರಿಕ ಪ್ರದೇಶದ ಮನೆಗಳ ಮೇಲೂ ಕೂಡ ಬಿದ್ದಿರುವಂತ ಹಿನ್ನೆಲೆಯಲ್ಲಿ ಕೆಲವರಿಗೆ ಗಾಯ ಆಗಿದೆ. ಹಾಗೆ ಪಾಕಿಸ್ತಾನದ ಮೇಲೆ ಏನ್ ಅಟ್ಯಾಕ್ ಆಗಿದೆ ಅಲ್ಲಿ ಯಾರಿಗೂ ಕೂಡ ಸಾವು ನೋವು ಸಂಭವಿಸಿಲ್ಲ ಅಂತ ಪಾಕಿಸ್ತಾನ ಹೇಳ್ಕೊಳ್ತಾ ಇದ್ರು ಕೂಡ ಆ ಡ್ಯಾಮೇಜ್ ಅನ್ನ ನೋಡುವಂತ ಸಂದರ್ಭದಲ್ಲಿ, ಆ ಬಿಲ್ಡಿಂಗ್ಗಳು ಧ್ವಂಸ ಆಗಿರುವಂತದನ್ನ ನೋಡುವಂತ ಸಂದರ್ಭದಲ್ಲಿ ಒಂದು ದೊಡ್ಡ ಮಟ್ಟದಲ್ಲೇ ಒಂದು ಆ, ಪಾಕಿಸ್ತಾನದಲ್ಲಿ ಡ್ಯಾಮೇಜ್ ಆಗ್ತಾ ಇರುವಂತದ್ದು ಕಂಡು.